ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಏನಂದರೆ, ಒಂದೇ ರಾತ್ರಿಯಲ್ಲಿ ನಾವು ಪಿಂಪಲ್ಸ್ನ ಹೇಗೆ ಹೋಗಿಸ್ಕೋಬೋದು ಅಂತ ತಮ್ಮನೇಲಿ ಹಾಕಿದ್ದೀನಿ, ಟೈಟಲ್ ಹಾಕಿದ್ದೀನಿ. ಹೌದಾ, ಹೇಗೆ ಅಂತ ನೀವು ವಿಡಿಯೋ ಕ್ಲಿಕ್ ಮಾಡಿರ್ತೀರ ಅಲ್ವಾ? ಸೊ ಎಸ್, ನಾನು ಹೇಳ್ದಂಗೆ ಒಂದೇ ದಿವಸದಲ್ಲಿ ನಾವು ನಮ್ಮ ಮುಖದಲ್ಲಿರುವಂತಹ ಪಿಂಪಲ್ ಹೋಗಿಸ್ಕೋಬೋದು. ಅದು ಹೇಗೆ ಅಂತ ನಿಮಗೂ ಡೌಟ್ ಆಗ್ತಿದೆಯಾ? ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ ಫ್ರೆಂಡ್ಸ್? ಹೌದು, ನಮಗೆ ಫೇಸಲ್ಲಿ ಪಿಂಪಲ್ ಆಗಿದ್ದರೆ ನಾವು ಚೂರು ಚೆನ್ನಾಗೇ ಕಾಣಿಸಲ್ಲ, ನಿಮಗೆ ಗೊತ್ತು. ತುಂಬ ನಮಗೆ ಯಾವಾಗಲೂ ಮುಟ್ಕೋಬೇಕು ಅನಿಸ್ತಾ ಇರುತ್ತೆ. ಎಷ್ಟೇ ಗ್ಲೋ ಎಷ್ಟೇ ಚೆನ್ನಾಗಿದ್ರು ಏನೋ ಒಂಥರ ನಮಗೆ ಇರಿಟೇಷನ್ ಥರ ಅನಿಸ್ತಾ ಇರುತ್ತೆ. ನಿಮಗೂ ಆ ಥರ ಆಗಿದೆಯಾ? ಎಸ್, ನನಗೂ ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ಪಿಂಪಲ್ ಆಗ್ತಿತ್ತು, ಅಂದರೆ PUC ಟೈಮಲ್ಲಿ. ಈಗ ಆ ಥರ ಎಲ್ಲ ಏನಿಲ್ಲ. ನೀವು ಅದಕ್ಕೆಲ್ಲ ಜಾಸ್ತಿ ವರಿ ಮಾಡ್ಕೋಬೇಡಿ. ನೀವು ಹೇಗಿದ್ದೀರೋ ಅದನ್ನೇ ನೀವು ಇಷ್ಟಪಡಿ, ಓಕೆನಾ? ಫಸ್ಟ್ ಅದನ್ನು ಹೇಳ್ತೀನಿ. ಆ್ಯಂಡ್ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಆ್ಯಂಡ್ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಪ್ಲೀಸ್ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ನೀವು ಬರ್ದು ತಿಳಿಸ್ಬೋದು. ನೆಕ್ಸ್ಟ್ ಟೈಮ್ ನಾನು ಅದೇ ಥರ ವೀಡಿಯೋಸ್ ಮಾಡ್ತೀನಿ. ಫ್ರೆಂಡ್ಸ್, ಫಸ್ಟು ಪಿಂಪಲ್ ನಿಮಗೆ ಗೊತ್ತು ತುಂಬ ರೀಸನ್ಸಿಂದ ಆಗ್ತಿರುತ್ತೆ. ನಾವು ತಿನ್ನೋ ಫುಡ್ಡಿಂದ ಆಗಿರ್ಬೋದು, ಅಥವಾ ಫೇಸಲ್ಲಿ ಆಯಿಲಿ ಕಂಟೆಂಟ್ ಜಾಸ್ತಿ ಇದ್ದರೆ, ಅಥವಾ ನಾವು ಮೇಕಪ್ ಮಾಡಿ ಹಂಗೆ ಮಲ್ಕೊಂಡಿದ್ರೆ, ಧೂಳು ಡಸ್ಟ್ ಇದ್ದರೆ ಅದರಿಂದ ಪಿಂಪಲ್ ಆಗುತ್ತೆ. ಎಸ್, ಇವತ್ತು ನನ್ನ ಫೇಸಲ್ಲಿ ಯಾವುದೇ ಥರ ಪಿಂಪಲ್ ಇಲ್ಲ, ಬಟ್ ಆದರೂ ನಿಮಗೆ ತೋರಿಸ್ತೀನಿ ಹೋಮ್ ರೆಮಿಡಿ ಯಾವ ರೀತಿ ನಾವು ಮಾಡೋದು ಅಂತ. ಏನಿಲ್ಲ ಫ್ರೆಂಡ್ಸ್, ರಾತ್ರಿ ಮಲ್ಕೋಬೇಕಾರೆ, ಊಟ ಮಾಡಿ ಮಲ್ಕೋಬೇಕಾರೆ ಏನು ಮಾಡಿ ಅಂದರೆ ಇದೊಂದು ಹಚ್ಕೊಳ್ಳಿ. ಏನಂತ ಥಿಂಕ್ ಮಾಡ್ತಿದ್ದೀರಾ? ಎಸ್, ಕೋಲ್ಗೇಟ್. ಎಸ್ ಫ್ರೆಂಡ್ಸ್, ಏನು ಗೊತ್ತಾ, ಕೋಲ್ಗೇಟು ನಮಗೆ ಪಿಂಪಲ್ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ನನಗೆ ನನ್ನ ಫ್ರೆಂಡ್ ಹೇಳಿದರು, ಓಕೆನಾ? ಒಬ್ಬರು ನನ್ನ ಕಾಲೇಜ್ ಟೈಮಲ್ಲಿ ನಾನು ಹೌದಾ ಅಂದ್ಕೊಂಡು ಈ ಟೆಸ್ಟ್ ರಾತ್ರಿ ಹಚ್ಕೊಂಡು ಮಲಗಿದ್ದೆ, ಬೆಳಗ್ಗೆ ಅಷ್ಟೊತ್ತಿಗೆ ಅದು ಸಣ್ಣ ಆಗಿತ್ತು, ಓಕೆನಾ, ಹೋಗಿತ್ತು. ಏನು ಮಾಡಿ ಅಂದರೆ, ನನ್ನ ಫೇಸಲ್ಲೇ ಸ್ವಲ್ಪ ಇಲ್ಲಿ ಮಾರ್ಕ್ ಇದೆ, ಪಿಂಪಲ್ ಮಾರ್ಕ್, ಅದು ಬಿಟ್ಟರೆ ಇಲ್ಲೊಂದು ಹತ್ರ ಹಚ್ಕೊಂಡು ತೋರಿಸ್ತೀನಿ. ಪಿಂಪಲ್ಸ್ ಏನಿಲ್ಲ, ಏನಿಲ್ಲ ಫ್ರೆಂಡ್ಸ್. ರಾತ್ರಿ ಊಟ ಮಾಡಿ ಮಲ್ಕೋಬೇಕಾರೆ ಈ ರೀತಿ ಬಿಳಿದೇ ಆಗಿರಬೇಕು ಕೋಲ್ಗೇಟು. ಸೊ ಇದು ಬಿಳಿದು ಕೋಲ್ಗೇಟು, ಇದನ್ನೇ ಬೇರೆ ಪೇಸ್ಟ್ ಯಾವುದು ತೊಗೋಬೇಡಿ, ಕೋಲ್ಗೇಟೆ ತೊಗೊಳ್ಳಿ, ಓಕೆನಾ? ಸೊ ಇದನ್ನು ತೊಗೊಂಬಿಟ್ಟು ಏನು ಮಾಡಿ ಅಂದರೆ, ಸ್ವಲ್ಪ ತಗೊಳ್ಳಿ, ಸ್ವಲ್ಪ ತಗೊಂಡು ಈ ಥರ ಸ್ವಲ್ಪ ತಗೊಳ್ಳಿ. ಇದು ಸಾಲ್ಟಿಂದು, ಇದಾದರೂ ತೊಗೋಬೋದು, ನೀವು ಯಾವುದಾದ್ರೂ ತೊಗೋಬೋದು, ಒಟ್ಟು ವೈಟ್ ಕೋಲ್ಗೇಟ್ ಆಗಿರಬೇಕು. ಸೊ ಸ್ವಲ್ಪ ತೊಗೊಂಬಿಟ್ಟು ಇಲ್ಲಿ ಪಿಂಪಲ್ ಇದೆ ಅಂದ್ಕೊಳ್ಳಿ, ಈ ಪ್ಲೇಸಲ್ಲಿ ಈ ರೀತಿ ಹಚ್ಕೊಳ್ಳಿ, ಸುತ್ತ ಈ ರೀತಿ ಹಚ್ಕೊಂಬಿಟ್ಟು ನೀವೇನು ಮಾಡಬೇಕು ಅಂದರೆ ಮಲ್ಕೊಬೇಕು. ಎಸ್, ಬೆಳಗ್ಗೆ ಎದ್ದು ವಾಶ್ ಮಾಡಿ. ಅದು ಸ್ವಲ್ಪ ಡ್ರೈ ಆಗಿರುತ್ತೆ, ಸಣ್ಣ ಆಗಿರುತ್ತೆ. ಆ್ಯಂಡ್ 2 ದಿವಸ ಒಂದು ದಿವಸದಲ್ಲೇ ಒಬ್ಬೊಬ್ರಿಗೆ ಒಂದು ದಿವಸದಲ್ಲೇ ಹೊಂಟೋಗುತ್ತೆ, ಇನ್ನು ಕೆಲವೊಬ್ಬರಿಗೆ 2 ಡೇಸ್ ಆದರೂ ತೊಗೊಳುತ್ತೆ, ಹೋಗುತ್ತೆ. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತಾ? ಇವತ್ತಿನ ಟಾಪಿಕ್ ಈ ರೀತಿ ಹಚ್ಕೊಂಡು ಮಲ್ಕೊಳ್ಳೋದು ಅಷ್ಟೇ. ಸಿಂಪಲ್ ಟಾಪಿಕ್ ಇದು. ಸಿಂಪಲ್ ಹೋಮ್ ರೆಮಿಡಿ ಕೂಡ ಜಾಸ್ತಿ ಹಚ್ಕೊಳ್ಳೋದು, ತೊಳ್ಕೊಳ್ಳೋದು ಆ ಥರ ಎಲ್ಲ ಏನಿಲ್ಲ. ಹಚ್ಕೊಂಡಿದ ತಕ್ಷಣ ಕೆಲವೊಂದು ಕ್ರೀಮ್ ಆಗಲಿ, ಕೆಲವೊಂದು ಹೋಮ್ ರೆಮಿಡೀಸ್ ಆಗಲಿ ಹಚ್ಕೊಂಡಿದ ತಕ್ಷಣ ಉರಿಯೋದು ಗಿರಿಯೋದೆಲ್ಲ ಆಗ್ತಿರುತ್ತೆ. ಬಟ್ ಇದು ಆ ಥರ ಎಲ್ಲ ಏನಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಥರ ಅನಿಸ್ತಾ ಇರುತ್ತೆ.
ಖಂಡಿತ ಇದೊಂಥರ ಗುಡ್ ಹೋಮ್ ರೆಮಿಡಿ, ಟ್ರೈ ಮಾಡಿ. ಸುಮ್ಮನೆ ನೀವು ಕ್ರೀಮ್ಗೆಲ್ಲ ದುಡ್ಡು ಹಾಕೋಕ್ಕಿಂತ ಇದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಬಂದು ಶುಕ್ರವಾರ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಇದು ನಾನು ಮಧ್ಯಾಹ್ನ ಇವಾಗ ಟೈಮ್ 2:45 ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.